ನನ್ನ ಜೊತೆ ಇದ್ದ ಕಾರ್ಯಕರ್ತರು ಮತ್ತೆ ಬಿಜೆಪಿಗೆ ಬರ್ತಾರೆ, ನಾನು ಎಲ್ಲಿ ಹೋಗ್ತೀನಿ ಅಲ್ಲಿಗೆ ಕಾರ್ಯಕರ್ತರು ಬರ್ತಾರೆ ಅಂತ ಹುಬ್ಬಳ್ಳಿಯಲ್ಲಿ ಮಾಜಿ ಸಿಎಂ Jagadish Shettar ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ದೊಡ್ಡ ದೊಡ್ಡ ನಾಯಕರು ಬರ್ತಾರೆ ಅಂತ ಹೇಳಲ್ಲ, ಹಾನಗಲ್ನ ಲಿಂಗಾಯತ ನಾಯಕರು ಬಿಜೆಪಿಗೆ ಬರ್ತಾರೆ ಅಂತ ಹೇಳಿದ್ದಾರೆ. ಈಗ ನಾನು ಬಿಜೆಪಿಗೆ ಬಂದಿದ್ದಕ್ಕೆ ಮತ್ತೆ ಅವರು ಬರಲು ತಯಾರಾಗಿದ್ದಾರೆ. ಸೊ ನನಗೆ ಬೇರೆ ಬೇರೆ ಕಡೆಗಳಿಂದ ಕರೆ ಕೂಡ ಬರ್ತಾ ಇವೆ. ಸೊ ನಿಮ್ಮ ಅಭಿಮಾನಿಗಳು ನಾವು ಬಿಜೆಪಿಗೆ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಲಿ ಶಾಸಕರು ಯಾರ ಕರೆನೂ ಕೂಡ ಬಂದಿಲ್ಲ. ಅಂದರೆ ಪ್ರಶ್ನೆಯನ್ನು ಕೇಳಲಾಗಿತ್ತು, ದೊಡ್ಡ ದೊಡ್ಡ ನಾಯಕರು ಏನಾದರೂ ಬರ್ತಾ ಇದ್ದಾರಾ ಹೇಗೆ ಅಂತೇಳಿ ಅದಕ್ಕೆ ರಿಯಾಕ್ಟ್ ಮಾಡಿದರು. ಯಾರ ಕರೆನೂ ಕೂಡ ಬಂದಿಲ್ಲ. ಪಕ್ಷ ದೊಡ್ಡ ದೊಡ್ಡ ನಾಯಕರಿಂದ ಅಲ್ಲ, ತಳಮಟ್ಟದ ಕಾರ್ಯಕರ್ತರಿಂದ ಪಕ್ಷ ಸೃಷ್ಟಿಯಾಗತ್ತೆ ಅಂತ ಹೇಳಿದರು. ಇನ್ನು ಡಿ.ಕೆ. ಸುರೇಶ್ ವಿಚಾರವಾಗಿಯೂ ಕೂಡ ಮಾತನಾಡಿದರು. ಡಿ.ಕೆ. ಸುರೇಶ್ ಲೋಕಸಭಾ ಸದಸ್ಯರಾಗಿದ್ದಾರೆ, ಬಜೆಟ್ ಮೇಲೆ ಚರ್ಚೆಗೆ ಅವಕಾಶ ಇದೆ, ಆದರೆ ಈ ರೀತಿಯಾಗಿ ಸ್ಟೇಟ್ಮೆಂಟ್ ಕೊಡೋದು ಸರಿಯಲ್ಲ ಅಂತ ಹೇಳಿದ್ದಾರೆ.
ಹಾನಗಲ್ದಲ್ಲಿ ಎಷ್ಟೋ ಲಿಂಗಾಯತ್ ಲೀಡರ್ಸನ್ನು ನಾನೇ ಸ್ವತಃ ಹೋಗಿ ಜಾಯಿನ್ ಮಾಡಿಸಿದ್ದೆ ಅವತ್ತು ಅಕ್ಕಿ ಆಲೋರ್ನಲ್ಲಿ. ಅವ್ರು ಕೆಲವರು ನಂಗೆ ಫೋನ್ ಮಾಡಿದ್ರು, ನೋಡ್ರಿ ನೀವು ಬಂದ್ರಿ ಅಂತ ನಾವು ಕಾಂಗ್ರೆಸ್ ಜಾಯ್ನ್ ಆಗಿದ್ವಿ, ನಾವು ವಾಪಸ್ ನೀವು ಹೇಳ್ರಿ ನಾವು ವಾಪಸ್ ಮತ್ತೆ ಬಿಜೆಪಿಗೆ ಬರ್ತೀವಿ, ನಮ್ಮ ಕಮಿಟ್ಮೆಂಟು ಮೊದಲು ಬಿಜೆಪಿಗಿತ್ತು. ಈಗ ಸಿಂಧನೂರು ಇರ್ಬೋದು, ರಾಯಚೂರು ಇರ್ಬೋದು, ಅಥವಾ ಬಾಗಲಕೋಟೆ, ಬಿಜಾಪುರ, ಎಲ್ಲಿ ಮೈಸೂರಿಂದ ಹಿಡ್ಕೊಂಡು ಮತ್ತು ಚಾಮರಾಜನಗರ ಹಿಡ್ಕೊಂಡು ಎಲ್ಲೆಲ್ಲೇ ಈ ರೀತಿಯಾದಂಥ ಒಂದು ಡೈವರ್ಷನ್ ಆಗಿತ್ತು, ಆ ಲೀಡರ್ಸು, ಆ ಒಂದು ವೋಟರ್ಸ್ ಅವ್ರ ಬಗ್ಗೆ ನಾನು ಹೇಳಿದ್ದು. ಇನ್ನು ಅವ್ರು ಬೇರೆ ಬೇರೆ ಅರ್ಥ ಮಾಡ್ಕೊಂಡು ನಾ ಏನು ಮಾಡಲಿ? ಅಲ್ಲ ಸರ್, ಹಾನಗಲ್ದಲ್ಲಿ ಎಷ್ಟೋ ಲಿಂಗಾಯತ್ ಲೀಡರ್ಸನ್ನು ನಾನೇ ಸ್ವತಃ ಹೋಗಿ ಜಾಯಿನ್ ಮಾಡಿಸಿದ್ದೆ ಅವತ್ತು ಅಕ್ಕಿ ಆಲೋರ್ನಲ್ಲಿ. ಅವ್ರು ಕೆಲವರು ನಂಗೆ ಫೋನ್ ಮಾಡಿದ್ರು, ನೋಡ್ರಿ ನೀವು ಬಂದ್ರಿ ಅಂತ ನಾವು ಕಾಂಗ್ರೆಸ್ ಜಾಯ್ನ್ ಆಗಿದ್ವಿ, ನಾವು ವಾಪಸ್ ನೀವು ಹೇಳ್ರಿ ನಾವು ವಾಪಸ್ ಮತ್ತೆ ಬಿಜೆಪಿಗೆ ಬರ್ತೀವಿ, ನಮ್ಮ ಕಮಿಟ್ಮೆಂಟು ಮೊದಲು ಬಿಜೆಪಿಗಿತ್ತು. ಈಗ ಸಿಂಧನೂರು ಇರ್ಬೋದು, ರಾಯಚೂರು ಇರ್ಬೋದು, ಅಥವಾ ಬಾಗಲಕೋಟೆ, ಬಿಜಾಪುರ, ಎಲ್ಲಿ ಮೈಸೂರಿಂದ ಹಿಡ್ಕೊಂಡು ಮತ್ತು ಚಾಮರಾಜನಗರ ಹಿಡ್ಕೊಂಡು ಎಲ್ಲೆಲ್ಲೇ ಈ ರೀತಿಯಾದಂಥ ಒಂದು ಡೈವರ್ಷನ್ ಆಗಿತ್ತು, ಆ ಲೀಡರ್ಸು, ಆ ಒಂದು ವೋಟರ್ಸ್ ಅವ್ರ ಬಗ್ಗೆ ನಾನು ಹೇಳಿದ್ದು. ಇನ್ನು ಅವ್ರು ಬೇರೆ ಬೇರೆ ಅರ್ಥ ಮಾಡ್ಕೊಂಡು ನಾ ಏನು ಮಾಡಲಿ? ಅಲ್ಲ ಸರ್, ಹಾನಗಲ್ದಲ್ಲಿ ಎಷ್ಟೋ ಲಿಂಗಾಯತ್ ಲೀಡರ್ಸನ್ನು ನಾನೇ ಸ್ವತಃ ಹೋಗಿ ಜಾಯಿನ್ ಮಾಡಿಸಿದ್ದೆ ಅವತ್ತು ಅಕ್ಕಿ ಆಲೋರ್ನಲ್ಲಿ. ಅವ್ರು ಕೆಲವರು ನಂಗೆ ಫೋನ್ ಮಾಡಿದ್ರು, ನೋಡ್ರಿ ನೀವು ಬಂದ್ರಿ ಅಂತ ನಾವು ಕಾಂಗ್ರೆಸ್ ಜಾಯ್ನ್ ಆಗಿದ್ವಿ, ನಾವು ವಾಪಸ್ ನೀವು ಹೇಳ್ರಿ ನಾವು ವಾಪಸ್ ಮತ್ತೆ ಬಿಜೆಪಿಗೆ ಬರ್ತೀವಿ, ನಮ್ಮ ಕಮಿಟ್ಮೆಂಟು ಮೊದಲು ಬಿಜೆಪಿಗಿತ್ತು. ಈಗ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.